Hi hello good morning, welcome to my channel. ನಾನಿವತ್ತು ಬೆಳಿಗ್ಗೆ ಸಂಡೇ ಮಾರ್ನಿಂಗ್ ಎದ್ದಿದ ತಕ್ಷಣವೇ ವ್ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ನಾನಿಲ್ಲಿ ಎದ್ದಿದ ತಕ್ಷಣ ಈಚೆ ಬಂದಿದ್ದೀನಿ. ಇಲ್ಲಿ ಒಂದು ವಾಟರ್ ಆ್ಯಪಲ್ ಮರ ಇದೆ ಮುಂದೆ, ಅದು ತುಂಬಾ ಹಣ್ಣು ಬಿಟ್ಟಿದೆ. ಅದನ್ನೆಲ್ಲ ನಿಮಗೆ ತೋರಿಸೋಣ ಅಂತ ನಾನು ಒಂದು ಸಲ ಹೇಳಿದ್ದಿದ್ದು ಎಷ್ಟು ಹಣ್ಣು ಬಿಡುತ್ತೆ ಅಂತ. ಇದು ಗೊಂಚು ಗೊಂಚಲು ಥರ ಹಣ್ಣು ಬಿಡುತ್ತೆ, ನೋಡಿದರೆ ಗ್ರೇಪ್ಸ್ ಥರನೇ ಕಾಣುತ್ತೆ. ನೋಡಿ, ಇಡೀ ಮರ ಫುಲ್ಲು ಹಣ್ಣು ತುಂಬ್ಕೊಂಡ್ಬಿಟ್ಟಿದೆ. ಇವಾಗ ತಿನ್ನೋಂಥ ಟೈಮು ಇದು. ಹಾಗೆ ಸೈಜ್ ಕೂಡ ಪ್ರತಿ ದಿನ ದಿನಕ್ಕೂ ಇದು ದಪ್ಪ ದಪ್ಪ ಆಗ್ತಾ ಇರುತ್ತೆ. ನೋಡಿ, ಇದು ಹಾಗೆಯೇ ಕಲರ್ ಕೂಡ ಇದು ಪಿಂಕ್ ಕಲರ್ ಚೇಂಜ್ ಆಗುತ್ತೆ ಇದು ಬರ್ತಾ ಬರ್ತಾ. ತುಂಬ ಸಖತ್ತಾಗಿದೆ, ತುಂಬ ಟೇಸ್ಟಿಯಾಗಿದೆ ಇದು. ಇದು ನಮ್ಮ ಹೆಲ್ತ್ಗೇನು ತುಂಬಾ ಒಳ್ಳೆಯದು. ನಾವು ಎಷ್ಟು ತಿಂದ್ರೇನು ಕೂಡ ಇದು ನಮಗೆ ಒಳ್ಳೆಯದು. ನಾನು ಪ್ರತಿದಿನ ಇದು ಬೆಳಗಿಂದ ಸಾಯಂಕಾಲದೊಳಗಡೆ ಅದು ಎಷ್ಟು ಹಣ್ಣು ತಿಂತೀನಿ ಅಂತಲೇ ಗೊತ್ತಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಪಾಪ ಅದು ಭಾರಕ್ಕೆ ಮರ ಬಿದ್ದೋಗೋ ಥರನೇ ಆಗಿಬಿಟ್ಟಿತ್ತು. ಅದಕ್ಕೆ ನಾವೇನು ಮಾಡಿದ್ದೀವಿ, ಸ್ವಲ್ಪ ದಾರ ಎಲ್ಲ ಹಾಕ್ಬಿಟ್ಟು ಅದನ್ನು ಕಟ್ಟಿದ್ದೀವಿ ಸ್ವಲ್ಪ ಮೇಲಕ್ಕೆ ಎತ್ಬಿಟ್ಟು. ನೋಡಿ, ಕೆಳಗಡೆ ತನಕನೂ ಅದು ಹಣ್ಣು ಎಷ್ಟು ಬಿಟ್ಟಿದೆ ಅಂತ. ಸುಮಾರು ಹಣ್ಣುಗಳಿದೆ. ಇದು ಬಂದವರೆಲ್ಲ ತಿಂತಾರೆ ಮತ್ತು ತೊಗೊಂಡೋಗ್ತಾರೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗೆ ಮನೆಗೆ ರಿಲೇಟಿವ್ಸ್ ಎಲ್ಲ ಬಂದಿದ್ದರು. ಫ್ರೈಡೇ ಈವ್ನಿಂಗ್ ಎಲ್ಲ ಬಂದ್ಬಿಟ್ಟು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಜಿ ಆರ್ ಎಸ್ಗೆಲ್ಲ ಹೋಗಿದ್ರು. ಅಲ್ಲೆಲ್ಲ ಚೆನ್ನಾಗಿ ಅವರು ಖುಷಿಯಾಗೆಲ್ಲ ಎಂಜಾಯ್ ಮಾಡ್ಕೊಂಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಖುಷಿಯಾಗುತ್ತೆ. ಪಾಪ ಎಲ್ಲ ಬ್ಯುಸಿ ಇರ್ತಾರೆ, ವೀಕೆಲ್ಲ ಬ್ಯುಸಿ ಇದ್ಬಿಟ್ಟು ಒಂದಿನ ಈ ಥರ ಖುಷಿ ಪಡೋದಂದರೆ ಎಲ್ಲರಿಗೂ ಒಟ್ಟಿಗೆ ಸೇರೋದಂದರೆ ತುಂಬಾ ಖುಷಿ ಆಗುತ್ತೆ. ತುಂಬ ದಿನಗಳಾದಮೇಲೆಲ್ಲ ಒಟ್ಟಿಗೆ ಸೇರಿದ್ದಾರೆ, ಅದಕ್ಕೆ ಖುಷಿ ಪಟ್ಕೊಂಡು ಇವಾಗ ಎಲ್ಲ ಇದ್ದಾರೆ ನೋಡಿ. ಎಲ್ಲ ಮನೇಲಿ ಇದ್ದೀವಿ ಇವಾಗ ನಾವು. ಎಷ್ಟು ಚೆನ್ನಾಗಿದೆ. ಹಾಗೆಯೇ ನಾವು ಇಲ್ಲಿ ಪಕ್ಕದಲ್ಲಿ ಮನೆ ಹತ್ತಿರ ಇರುವಂಥ ಒಂದು ತೋಟಕ್ಕೆ ಹೋಗಿದ್ವಿ. ಅಲ್ಲಿ ನೋಡಿದರೆ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ನಿಂಬೆ ಗಿಡದಲ್ಲಿ ಕಾಯಿಗಳನ್ನು, ತುಂಬ ಚಿಕ್ಕ ಚಿಕ್ಕ ಗಿಡಗಳು, ಈಗ ಒಂದು ಒನ್ ಇಯರ್ ಏನೋ ಆಗಿರ್ಬೋದು, ಚೆನ್ನಾಗಿ ನಿಂಬೆ ಹಣ್ಣಿರ್ಬೋದು ತುಂಬ ಸುತ್ತ ಹಾಕ್ಕೊಂಡಿದ್ದಾರೆ ಅವರು. ಹಾಗೆ ಕರ್ಬೇವಿನ ಸೊಪ್ಪು, ದಾಳಿಂಬೆ ಸುಮಾರು ಗಿಡಗಳಿದೆ ಅಲ್ಲಿ, ಬಾಳೆ ಎಲ್ಲ ಇದೆ. ಮತ್ತು ಹಾಗೆ ಹಲಸಿನ ಮರ ಇತ್ತು. ಅಲ್ಲಿ ಹಲಸಿನ ಮರದಲ್ಲಿ ಸುಮಾರು ಹಣ್ಣು ಬಿಟ್ಟಿತ್ತು. ಕೆಲವೊಂದು ಹಣ್ಣುಗಳೆಲ್ಲ ಬಿದ್ದು ಎಲ್ಲ ಹಣ್ಣಾಗಿ ಹಂಗಂಗೆ ಬಿದ್ದೋಗ್ಬಿಟ್ಟಿದೆ. ಮತ್ತು ಲಾಸ್ಟಿಗೆ ಅದರಲ್ಲಿ ಇದ್ದಿದ್ದು ಎಲ್ಲ ಹಣ್ಣುಗಳನ್ನು ನಾವು ತೊಗೊಬಂದ್ವಿ. ಅದರಲ್ಲಿ ಒಂದು ಎರಡು ಹಣ್ಣು ಚೆನ್ನಾಗಿ ಹಣ್ಣಾಗ್ಬಿಟ್ಟಿತ್ತು, ಮರದಲ್ಲೇ ಹಣ್ಣಾಗಿತ್ತು. ಅದನ್ನೆಲ್ಲ ನಾವು ಕಟ್ ಮಾಡ್ಕೊಂಡು ತಿಂದ್ವಿ. ನೋಡಿ, ಎಲ್ಲ ಹಣ್ಣು ನಾವೇ ತೊಗೊಬಂದ್ವಿ. ಎಷ್ಟು ಚೆನ್ನಾಗಿದೆ ಅಂದರೆ ಹಣ್ಣು ತುಂಬಾ ಟೇಸ್ಟಿಯಾಗಿದೆ ಈ ಹಣ್ಣು. ಹಾಗೆ ಸೀಬೆ ಗಿಡ, ಚಿಕ್ಕ ಚಿಕ್ಕ ಸೀಬೆ ಗಿಡ, ಒಂದು ಸಿಕ್ಸ್ ಮಂತ್ ಏನೋ ಆಗಿದೆ ಇದು ಹಾಕ್ಬಿಟ್ಟು. ಆಗಲೇ ಇದು ತುಂಬ ಚೆನ್ನಾಗಿ ಕಾಯಿ ಹಿಡಿದ್ಬಿಟ್ಟಿದೆ. ಕೆಲವೊಂದು ಹಣ್ಣಾಗಿದೆ ಮತ್ತು ಸೈಜ್ ಕೂಡ ದೊಡ್ಡ ದೊಡ್ಡ ಸೈಜ್ ಆಗ್ತಾಯಿದೆ. ಎಷ್ಟು ಚೆನ್ನಾಗಿದೆ ಇದು ಕೂಡ ವಾಟರ್ ಆ್ಯಪಲ್ ಇದು. ಹಾಗೇನೆ ಅವರು ನಮಗೆ ಸ್ವಲ್ಪ ಮಾವಿನ ಹಣ್ಣೆಲ್ಲ ಕೊಟ್ಟರು. ಇದು ತುಂಬ ದೊಡ್ಡ ದೊಡ್ಡ ಸೈಜ್ ಇದೆ, ತುಂಬ ಚೆನ್ನಾಗಿತ್ತು ಮಾವಿನ ಹಣ್ಣು ಮಾತ್ರ, ತುಂಬ ಟೇಸ್ಟಿಯಾಗಿತ್ತು, ಖುಷಿ ಆಯಿತು ಮಾತ್ರ. ಇದು ನಾನು ಹಣ್ಣಿಗೆ ಹಾಕಲಿಲ್ಲ, ಹಾಗೇ ಇಟ್ಟೆ. ಅದು ದಿನ ದಿನಕ್ಕೆ ಒಂದೊಂದು ನಾಲ್ಕೈದು ಈ ಥರ ಹಣ್ಣು ಆಗ್ತಾಯಿತ್ತು. ಹಾಗೆಯೇ ಬಂದವರಿಗೆಲ್ಲನೂ ಒಂದು ಒಳ್ಳೆಯ ಅಡುಗೆ ಮಾಡಿದ್ವಿ ನಾವು. ಚಿಕನ್ನು, ಮಟನ್ ಬಿರಿಯಾನಿ ಮತ್ತು ಕಬಾಬು ಎಲ್ಲ ಮಾಡಿದ್ವಿ. ನೋಡಿ, ಬಿರಿಯಾನಿ ರೆಡಿ ಆಗ್ತಾಯಿದೆ ಎಲ್ರಿಗೆ.
ಎಲ್ಲರೂ ಊಟ ಮಾಡ್ಕೊಂಡು ತುಂಬಾ ಖುಷಿಪಟ್ಟು ಎರಡು ದಿನ ಚೆನ್ನಾಗಿ enjoy ಮಾಡಿದರು. ಒಳ್ಳೆ ಬಿರಿಯಾನಿ ಸ್ಪೆಷಲ್ಲಾಗಿತ್ತು, ತುಂಬ ಸಖತ್ತಾಗಿತ್ತು, ಖುಷಿ ಆಯಿತು. ಥರ ಈ ಥರ ಎಲ್ಲ ಸೇರುವಾಗ ಎಷ್ಟು ಖುಷಿ ಆಗುತ್ತೆ ಫ್ರೆಂಡ್ಸ್. ಓಕೆ, ನಾನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನೋಡಿ ಬಿರಿಯಾನಿ ರೆಡಿ ಆಯಿತು. ಊಟ ಮಾಡ್ಕೊಂಡು ಎಲ್ಲ ಈವ್ನಿಂಗ್ ಹೊರಟ್ಬಿಟ್ರು ನೋಡಿ. ಹಾಗೆಯೇ ಕಬಾಬು ಮತ್ತು ಸಲಾಡ್ ಕೂಡ ರೆಡಿಯಾಗಿದೆ, ಮತ್ತು ಜಾಮೂನ್ ಇದೆ. ಕೆಲವೊಂದು ಸ್ಪೆಷಲ್ ಅಡುಗೆ ಎಲ್ಲ ಮಾಡಿದ್ವಿ. Okay friend, thank you.